ಸರ್ ಏನಾರು ಕ್ವಶನ್ ಕೇಳಿದ್ರೆ ಹೇಳ್ತಾನ, ಹೇಳ.
ನಿಮಗೆ ಇಲ್ಲಿ ತರಬೇತಿ ತಗೊಂಡು ಯಾವ ಥರ ಅನುಭವ ಆಗಿದೆ ನಿಮಗೆ
ಬಂದು ಹೇಗೆ ಅನ್ನಿಸ್ತಾ ಇದೆ, ಅನುಭವ ಹೇಗೆ?
ಅನುಭವ ನಿಮ್ದು ಏನಿದೆ ಫಿಸಿಕಲ್ಲು ಅಂತ ಅಂತ ಕೇಳಿದ್ರೆ ಹೇಳು.
ಇಲ್ಲಿಂದ?
ಮುಂದೆ ಹಾವೇರಿ ಹುಡುಗ ಒಬ್ರು ಮಾತಾಡ್ತಾರೆ.
ಅಲ್ಲಲ್ಲ, ಇಲ್ಲಿಗೆ ಬಂದು ತರಬೇತಿ ತಗೊಳ್ತಿದ್ರಲ್ಲ, ನಿಮಗೆ ಇಲ್ಲಿಂದ ನಿಮಗೆ ಏನು ಅನುಭವ ಆಗಿದೆ ನಿಮಗೆ ಈ ತರಬೇತಿಯಿಂದ?
ಅದೇ ಊಟ ನಾನ್ ಫುಡ್ ಯಾವ ಥರ ಅನಿಸುತ್ತೆ ನಿಮ್ಗೆ ಹೇಳಿ ಅಂತ ಹೇಳ್ತಾರೆ.
ನಿಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳಿ ಅಷ್ಟೇ.
ನಿಮ್ಗೆ ಏನಿದೆ?
ಶ್ರೀ ಮಸಣೀಕಮ್ಮ ಸೈನಿಕ್ ಅಕಾಡೆಮಿ ಇದು ಸುಮಾರು 5 ವರ್ಷದಿಂದ ನಡ್ಕೊಂಡ್ ಬಂದೈತೆ. ಬಟ್ ಹೆಸರು ಚೇಂಜ್ ಇತ್ತು. ಇವಾಗ ಎಲ್ಲರೂ ಇವರ ಸಮಿತಿಯಿಂದ ಈ ಸದಸ್ಯರುಗಳು ಮಾತಾಡಿಕೊಂಡು ನೇಮ್ ಚೇಂಜ್ ಮಾಡಬೇಕು, ಮತ್ತು ಪಿರಿಯಾಪಟ್ಟಣ ತಾಲೂಕಲ್ಲಿ ಇರೋದ್ರಿಂದ ದೇವ್ರ ಹೆಸರಿಟ್ಟರೆ ಒಂದು ಒಳ್ಳೇದಾಗ್ಬೋದು ಎಲ್ರಿಗೂ ಅಂತೇಳಿ ಆ ಉತ್ತೀರ್ಣರಿಂದ ನೇಮ್ ಚೇಂಜ್ ಮಾಡಿದ್ದಾರೆ. ಸುಮಾರು 5 ವರ್ಷದಿಂದ ಇದುವರೆಗೆ ಪೊಲೀಸ್ ಅವರು ಪೊಲೀಸ್ ತರಬೇತಿ ಪಡ್ಕೊಂಡು ಒಂದು 7-8 ಜನ ಸರ್ವೀಸಲ್ಲಿದ್ದಾರೆ. ಇನ್ನು ಅಗ್ನಿವೀರ್ GD ಮತ್ತು SSC GDಲಿ ಆಯ್ಕೆಯಾಗಿರೋರು ಸುಮಾರು 32 ಜನ, 33 ಜನ ಆನ್ ಡ್ಯೂಟಿಲಿದ್ದಾರೆ. ಇದರಿಂದ ಈ ಪ್ರಭಾವಿತಗೊಂಡಿದ್ದ ಸ್ಟೂಡೆಂಟ್ಗಳು ಈಗ 14 ಜನ ಮೆಂಬರ್ಸ್ಗಳು ಅಟೆಂಡ್ ಆಗಿ ಉತ್ತೀರ್ಣರಾಗಿದ್ದಾರೆ ಎಕ್ಸಾಮಲ್ಲಿ. ಈಗ ತರಬೇತಿ ಪಡ್ಕೋತಾ ಇದ್ದಾರೆ. ನೆಕ್ಸ್ಟ್ ತಿಂಗಳು ಇವ್ರಿಗೆ ಫಿಸಿಕಲ್ ಮತ್ತು ಮೆಡಿಕಲ್ ನಡೀತದೆ. ಇದರಿಂದ ಆಯ್ಕೆ ಆದರೆ ಇದರಿಂದ ಶಿವಸೈನಿಕ್ ಅಲ್ಲ, ಶ್ರೀ ಮಸಣೀಕಮ್ಮ ಸೈನಿಕ್ ಅಕಾಡೆಮಿಯಿಂದ ಒಂದು ಒಳ್ಳೆಯದಾಗ್ತಾ ಇದೆ. ಬಟ್ ನಮಗೆ NSG commando ಸರಿಂದನೇ ತರಬೇತಿ ನಡೀತಿರೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಬೇರೆ ಬೇರೆ ಡಿಸ್ಟಿಕ್ಕು, ಬೇರೆ ತಾಲೂಕಿಂದ ಮಕ್ಕಳು ಬರೋರಿಗೆ ಅನುಕೂಲ ನಡೀತಾ ಇದೆ, ನಡೆಸ್ತಾರೆ. ಮತ್ತು ಉಳ್ಕೊಳ್ಳೋ ವ್ಯವಸ್ಥೆ ಕೂಡ ಐತೆ. ಇದ್ರ ಸದಸ್ಯರುಗಳು ಎಲ್ಲ ಸೇರಿ ಶ್ರೀ ಮಸಣೀಕಮ್ಮ ಸೈನಿಕ ಅಕಾಡೆಮಿಯಿಂದ ವಿದ್ಯಾರ್ಥಿಗಳಿಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ.
Thank you.
Haveri ಹುಡುಗ ಒಬ್ರು ಮಾತಾಡ್ತಾರೆ.
ನಾವು 4 ವರ್ಷ ಆಯಿತು ಶಿವು ಸೈನಿಕ ಅಕಾಡೆಮಿ ಅಂತ ಸ್ಥಾಪನೆ ಆಗಿತ್ತು. ಈ ವರ್ಷ ಮಸಣಿಕಮ್ಮ ಸೈನಿಕ ಅಕಾಡೆಮಿ ಅಂತ ಹೆಸರು ನೇಮ್ ಚೇಂಜ್ ಮಾಡ್ಕೊಂಡಿದ್ದಾರೆ. ನಂದು ಹಾವೇರಿಯಿಂದ ಬಂದಿರೋದು. ನನ್ನ ನೇಮ್ ಜಗದೀಶ್ ಅಂತ. ನಾನು ಬೇರೆ ಅಕಾಡೆಮಿಗಳಲ್ಲಿ, ಬೇರೆ ಡಿಸ್ಟಿಕ್ಗಳಿಗೆ ಹೋಗಿ ಟ್ರೈನಿಂಗ್ ಮಾಡ್ತಾಯಿದ್ದೆ ಆರ್ಮಿ ಕೋಚಿಂಗಿಗೆ ಅಂತ. ಅದು ಯಾವುದೂ ಸರಿ ಆಗ್ತಿರಲಿಲ್ಲ, ಊಟ ಚೆನ್ನಾಗಿರ್ತಿರ್ಲಿಲ್ಲ, ಮತ್ತು ಅಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸು ಚೆನ್ನಾಗಿರ್ತಿದ್ದಿಲ್ಲ. ಆಮೇಲೆ ಮಿಲ್ಟ್ರಿಯಿಂದ ರಿಟೈರ್ಮೆಂಟ್ ಆಗಿರುವಂಥ ಸರ್ಗಳು ಯಾರೂ ಬಂದು ಫಿಸಿಕಲ್ ಮಾಡಿಸ್ತಾ ಇರಲಿಲ್ಲ. ಹಾಗಾಗಿ ಬೇರೆ ಸೀನಿಯರ್ ಹುಡುಗರನ್ನ ಫಿಸಿಕಲ್ಗೆ ಬಿಡ್ತಾಯಿದ್ರು. ಹಾಗಾಗಿ ಫಿಸಿಕಲ್ ಚೆನ್ನಾಗಿರ್ತಿರ್ಲಿಲ್ಲ. ಈ ಅಕಾಡೆಮಿಯಲ್ಲಿ, ಮಸಣಿಕಮ್ಮ ಸೈನಿಕ ಅಕಾಡೆಮಿಯಲ್ಲಿ NSG black hat commando ಆಗಿರುವಂಥ ಸ್ವಾಮಿ ಸರ್ ಅವರು ಟ್ರೈನಿಂಗ್ ಚೆನ್ನಾಗಿ ಕೊಡ್ತವ್ರೆ. ಎಲ್ಲ ಬೇರೆ ಜಿಲ್ಲೆಗಳಿಂದ, ಬೇರೆ ತಾಲೂಕುಗಳಿಂದ ಬೇರೆ ಎಲ್ಲ ವಿದ್ಯಾರ್ಥಿಗಳು ಬಂದು ತರಬೇತಿ ಪಡೆದುಕೊಳ್ಳಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮ ರೀಸೆಂಟಾಗಿ ನಮ್ಮ ಅಕಾಡೆಮಿಯಲ್ಲಿ 14 ಜನ ಅಗ್ನಿವೀರ್ GDಯಲ್ಲಿ ಪಾಸಾಗಿದ್ದಾರೆ. SSC GD ಒಬ್ಬ ಒಂದು ಅಣ್ಣ ಪಾಸಾಗಿದ್ದಾರೆ ಎಕ್ಸಾಮು ಫಿಸಿಕಲ್ಲು. ಇನ್ನು ಬಾಕಿ 4 ಜನ CISF ಟ್ರೇಡ್ಸ್ಮನು ಪಾಸಾಗಿದ್ದಾರೆ. ಇನ್ನು ಅವ್ರಿಗೆ ಎಕ್ಸಾಮ್ ಕ್ಲಾಸಸ್ಸು ಕೊಡ್ತವ್ರೆ. ಉಳ್ಕೊಳೋ ವ್ಯವಸ್ಥೆನೂ ಇದೆ, ರೂಮಿನ ವ್ಯವಸ್ಥೆನೂ ಇದೆ, ಪ್ಲಸ್ ಊಟದ ವ್ಯವಸ್ಥೆನೂ ಮಾಡ್ತವ್ರೆ. ಫಿಸಿಕಲ್ಲು ಚೆನ್ನಾಗೈತೆ. ಎಲ್ಲ ಅಕಾಡೆಮಿಯವರು ಚೆನ್ನಾಗಿ ಸಪೋರ್ಟ್ ಮಾಡ್ತವ್ರೆ. ಹಾಗಾಗಿ ಬೇರೆ ಡಿಸ್ಟಿಕ್ಕಿಂದ ಬರೋಂಥ ವ್ಯಕ್ತಿಗಳು, ಅಭ್ಯರ್ಥಿಗಳು ಬಂದು ಅಕಾಡೆಮಿಯಲ್ಲಿ ತರಬೇತಿ ಪಡೆದುಕೊಂಡು ತಮ್ಮ ಉನ್ನತ ಆರ್ಮಿಗೆ ಸೇರಬೇಕೆನ್ನುವ ಕನಸನ್ನು ನನಸು ಮಾಡಿಕೊಳ್ಬೇಕೆಂದು ಈ ಮೂಲಕ ನನ್ನ ಅನಿಸಿಕೆಯನ್ನು ಮುಗಿಸ್ತೇನೆ.